ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಅಮೂಲ್ಯ.
ನನ್ನ ಹೆಸರು ಪ್ರತೀಕ್.
ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತಮೇಶ್ವರದಲ್ಲಿ ಏಳನೇ ತರಗತಿಯನ್ನು ಓದುತ್ತಿದ್ದೇವೆ. ಇಂದು ನಾವು ನಿಮಗೆ ಮಾನವನ ದೇಹದ ಜೀರ್ಣಾಂಗ ವ್ಯೂಹದ ಕುರಿತು ವಿವರಿಸುತ್ತೇವೆ. ಮಾನವನ ದೇಹದ ಜೀರ್ಣಾಂಗ ವ್ಯೂಹದಲ್ಲಿ ನಾವು ಮೊದಲು ಎರಡು ಭಾಗಗಳನ್ನು ನೋಡಬಹುದು. ಅವುಗಳೆಂದರೆ ಜೀರ್ಣನಾಳ, ಜೀರ್ಣಗ್ರಂಥಿ. ಜೀರ್ಣನಾಳದಲ್ಲಿ ಬಾಯಿ, ಅನ್ನನಾಳ, ಜಠರ, ಸಣ್ಣ ಕರುಳು, ದೊಡ್ಡ ಕರುಳು ಹಾಗೆ ಗುದದ್ವಾರ ಬರುತ್ತದೆ. ಜೀರ್ಣಗ್ರಂಥಿಗಳಲ್ಲಿ ಯಕೃತ್, ಪಿತ್ತಕೋಶ, ಮೇದೋಜೀರಕ ಗ್ರಂಥಿಗಳು ಬರುತ್ತವೆ. ನಾವು ಬಾಯಿಯಿಂದ ಆಹಾರ ಸೇವಿಸಿ ದೇಹದ ಒಳ ಸೇರಿಸುವುದನ್ನು ಆಹಾರ ಸೇವನೆ ಎಂದು ಕರೆಯುತ್ತೇವೆ. ಇಲ್ಲಿಂದ ಜೀರ್ಣಕ್ರಿಯೆ ಪ್ರಾರಂಭ. ಮೊದಲನೆಯದಾಗಿ ಬಾಯಿ. ಬಾಯಿಯಲ್ಲಿ ನಾಲಿಗೆ ಮತ್ತು ಹಲ್ಲುಗಳ ಸಹಾಯದಿಂದ ಆಹಾರವು ಜಗಿಯಲ್ಪಡುತ್ತದೆ. ಈ ಸಂದರ್ಭದಲ್ಲಿ ಬಾಯಿಯಲ್ಲಿ ಲಾಲಾರಸವು ಉತ್ಪತ್ತಿಯಾಗಿ ಆಹಾರವನ್ನು ಮೃದುಗೊಳಿಸುತ್ತದೆ. ಹೀಗೆ ಅರೆದು ಮೃದುವಾದ ಆಹಾರವು ಅನ್ನನಾಳದಲ್ಲಿ ಕೆಳಮುಖವಾಗಿ ಚಲಿಸುತ್ತದೆ. ಅನ್ನನಾಳದಲ್ಲಿ ಆಹಾರವನ್ನು ಮುಂದಕ್ಕೆ ದೂಡುವ ರಚನೆ ಇದ್ದು, ಆಹಾರವು ಮುಂದಕ್ಕೆ ಜಠರವನ್ನು ತಲುಪುತ್ತದೆ. ಜಠರದಲ್ಲಿ ಮುಖ್ಯವಾಗಿ ಮೂರು ಭಾಗಗಳನ್ನು ನಾವು ಕಾಣಬಹುದು. ಅವುಗಳೆಂದರೆ ಅಂಟಾದ ಲೋಳೆ, ಹೆಚ್ ಸಿ ಎಲ್ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ, ಮೂರನೆಯದಾಗಿ ಜೀರ್ಣರಸ. ಮೊದಲನೆಯದಾಗಿ ಅಂಟಾದ ಲೋಳೆ. ಇದು ಜಠರದ ಜಠರವನ್ನು ಹೈಡ್ರೋಕ್ಲೋರಿಕ್ ಆಮ್ಲದಿಂದ ರಕ್ಷಿಸುತ್ತದೆ. ಎರಡನೆಯದಾಗಿ ಹೆಚ್ ಸಿ ಎಲ್ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ. ಇದು ನಾವು ಸೇವಿಸಿದ ಆಹಾರದಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ ಮತ್ತು ಆಹಾರವನ್ನು ಆಮ್ಲೀಯವನ್ನಾಗಿಸುತ್ತದೆ. ಮೂರನೆಯದಾಗಿ ಜೀರ್ಣರಸ. ಜಠರದಲ್ಲಿ ಬಿಡುಗಡೆಯಾಗುವ ಜೀರ್ಣರಸವು ಆಹಾರದಲ್ಲಿರುವ ಪ್ರೋಟೀನನ್ನು ಸರಳ ವಸ್ತುಗಳಾಗಿ ವಿಭಜಿಸುತ್ತದೆ ಮತ್ತು ಸಂಕುಚನ ವಿಕಸನ ಕ್ರಿಯೆಯಿಂದಾಗಿ ಆಹಾರವು ಮುಂದಕ್ಕೆ ಸಣ್ಣ ಕರುಳನ್ನು ತಲುಪುತ್ತದೆ.
ಆಹಾರವು ಮುಂದಕ್ಕೆ ಸಾಗುವ ಮುನ್ನ ಯಕೃತ್ ಮತ್ತು ಮೆದೋಜೀರಕ ಗ್ರಂಥಿಗಳು ಸಿಗುತ್ತದೆ. ಮೊದಲು ಯಕೃತ್. ಇದು ಕೆಂಪು ಮಿಶ್ರಿತ ಕಂದು ಬಣ್ಣದಲ್ಲಿದ್ದು ಇದು ಪಿತ್ತರಸವನ್ನು ಸ್ರವಿಸುತ್ತದೆ. ಈ ಪಿತ್ತರಸವು ಪಿತ್ತಕೋಶದಲ್ಲಿ ಸಂಗ್ರಹವಾಗಿ ಪಿತ್ತರಸವು ಆಹಾರದಲ್ಲಿರುವ ಕೊಬ್ಬನ್ನು ಸರಳ ವಸ್ತುಗಳಾಗಿ ವಿಭಜಿಸುತ್ತದೆ. ಹೀಗೆ ಆಹಾರವು ಸಣ್ಣ ಕರುಳಿಗೆ ಸಾಗುವ ಮುನ್ನ ಕೆನೆ ಬಣ್ಣದಲ್ಲಿರುವ ಮೆದೋಜೀರಕ ಗ್ರಂಥಿ ಸಿಗುತ್ತದೆ. ಈ ಮೆದೋಜೀರಕ ಗ್ರಂಥಿಯು ಮೆದೋಜೀರಕ ರಸವನ್ನು ಬಿಡುಗಡೆ ಮಾಡುತ್ತದೆ. ಈ ಮೆದೋಜೀರಕ ರಸವು ಕಾರ್ಬೋಹೈಡ್ರೇಟ್ಸ್ ಅನ್ನು ಸರಳ ವಸ್ತುಗಳಾಗಿ ವಿಭಜಿಸುತ್ತದೆ. ಈ ಆಹಾರವು ಸಾಗುವಾಗ ಕೊಬ್ಬು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ, ಕಾರ್ಬೋಹೈಡ್ರೇಟ್ಸ್ ಗ್ಲೂಕೋಸ್ ಆಗಿ ಮತ್ತು ಪ್ರೋಟೀನ್ ಅಮೈನೋ ಆಮ್ಲವಾಗಿ ಪರಿವರ್ತನೆಯಾಗುತ್ತದೆ.
ಅಮೈನೋ ಆಮ್ಲ.
ಸಣ್ಣ ಕರುಳು ಏಳು ಪಾಯಿಂಟ್ ಐದು ಮೀಟರ್ನಷ್ಟು ಉದ್ದವಿದ್ದು, ಇದರಲ್ಲಿ ಬೆರಳಿನಾಕಾರದ ರಚನೆಯನ್ನು ವಿಲಯಗಳು ಎಂದು ಕರೆಯುತ್ತೇವೆ. ಈ ವಿಲಯಗಳಲ್ಲಿ ರಕ್ತನಾಳಗಳ ಜಾಲದ ಸಹಾಯದಿಂದ ಇದು ಪೋಷಕಾಂಶಗಳನ್ನು ಹೀರಿ ಹೀರುತ್ತದೆ. ಈ ಪೋಷಕಾಂಶಗಳು ದೇಹದ ಎಲ್ಲ ಜೀವಕೋಶಗಳಿಗೂ ಸಾಗುತ್ತದೆ. ಜೀವಕೋಶಗಳಲ್ಲಿ ಆಮ್ಲಜನಕದ ಸಹಾಯದಿಂದ ಗ್ಲೂಕೋಸ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಜೊತೆಗೆ ಶಕ್ತಿ ಬಿಡುಗಡೆಯಾಗುತ್ತದೆ. ಹೀಗೆ ಜೀರ್ಣಗೊಳ್ಳದ ಆಹಾರ ಪದಾರ್ಥವು ದೊಡ್ಡ ಕರುಳಿಗೆ ಸಾಗುತ್ತದೆ. ಈ ದೊಡ್ಡ ಕರುಳಲ್ಲಿ ನೀರು ಮತ್ತು ಲವಣಾಂಶಗಳು ಹೀರಿಕೆಯಾಗಿ ಉಳಿದ ತ್ಯಾಜ್ಯ ವಸ್ತುಗಳು ಗುದನಾಳವನ್ನು ತಲುಪಿ ಗುದದ್ವಾರದ ಮೂಲಕ ವಿಸರ್ಜಿಸಲ್ಪಡುತ್ತದೆ. ಈ ರೀತಿಯಾಗಿ ಜೀರ್ಣಾಂಗ ವ್ಯವಸ್ಥೆಯನ್ನು ಐದು ಹಂತಗಳಾಗಿ ವಿಭಜಿಸುತ್ತೇವೆ. ಮೊದಲನೇದು ಆಹಾರ ಸೇವನೆ, ಎರಡನೇದು ಜೀರ್ಣಕ್ರಿಯೆ, ಮೂರನೇದು ಹೀರಿಕೆ, ನಾಲ್ಕನೇದು ಸ್ವಾಂಗೀಕರಣ, ಐದನೇದು ವಿಸರ್ಜನೆ. ಈ ರೀತಿಯಾಗಿ ಮಾನವನ ದೇಹದಲ್ಲಿ ಜೀರ್ಣಕ್ರಿಯೆ ಪೂರ್ಣಗೊಳ್ಳುತ್ತದೆ. ಎಲ್ಲರಿಗೂ ಧನ್ಯವಾದಗಳು.